ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಈ ಥರದ ಗಂಟಲಿನ ಕಿರಿಕಿರಿಗೆ ಒಂದು ಸೂಪರ್ ಕಷಾಯ ನೋಡಿ ಹೇಗೆ ಮಾಡುವುದೆಂದು. ಈ ಕಷಾಯದಲ್ಲಿ ಸಾಧಾರಣವಾಗಿ ನೋಡಿ ವಾಯ್ಸಿನಲ್ಲಿ ಕಿರಿಕಿರಿ, ಇಲ್ಲಿ ಗಂಟಲಿನ ಒಂದು ಕಡೆಯಲ್ಲಿ ಕಸ ಸಿಕ್ಕಿದ ಥರ, ಆ ಥರದ ತೊಂದರೆಗಳಿಗೆಲ್ಲ ಬಹಳ ಒಳ್ಳೆಯ ಮದ್ದು. ನಾನು ಯಾವಾಗಲೂ ಈ ಗಂಟಲಿನಲ್ಲಿ ಕಿರಿಕಿರಿ ಆದಾಗ ಈ ಕಷಾಯ ಮಾಡಿ ಒಂದು ಎರಡು ದಿನ ಸ್ವಲ್ಪ ಸ್ವಲ್ಪವಾಗಿ ಕುಡಿದರೆ ಅದು ಸಂಪೂರ್ಣವಾಗಿ ನಾಶವಾಗುತ್ತದೆ. ಈ ಒಂದು ಕಷಾಯದ ವಿಡಿಯೋ ಮಾಡಿ ತಂದಿದ್ದೇನೆ, ನೋಡಿ ಹೇಗೆ ಮಾಡೋದೆಂದು. ಬೇಕಾಗುವ ಸಾಮಗ್ರಿಗಳನ್ನು ನೋಡಿಕೊಳ್ಳಿ. ಇದು tulasi ಗಿಡ, ಎಲ್ಲರ ಮನೆಯಲ್ಲಿ ಸಾಧಾರಣವಾಗಿರುತ್ತದೆ. ಇದರ ಒಂದು 5 ಚಿಗುರುಗಳನ್ನು ತೆಗೆದುಕೊಳ್ಳಿ, ಜಾಸ್ತಿ ಬೇಡ. ನಾನು ಒಂದು 2 ಗ್ಲಾಸು ಕಷಾಯ ಮಾಡುವ ಅಳತೆಯಲ್ಲಿ ಮಾಡ್ತಾ ಇದ್ದೇನೆ. ಇದು aamrithaballiಯ ಎಲೆಗಳು, 4ರಿಂದ 5 ಸಾಕು. aamrithaballi ಸಾಧಾರಣವಾಗಿ ಕೊರೋನಾ ಟೈಮಿನಲ್ಲಿ ಎಲ್ಲರೂ ಉಪಯೋಗ ಮಾಡಿದ್ದೇವೆ. ಈ aamrithaballi ಈ ಕಷಾಯಕ್ಕೆ ಹಾಕುವುದರಿಂದ ನಮಗೆ ಹೀಟ್ ಆಗೋದಿಲ್ಲ. ಇದೊಂದು ಸರಳವಾದ ಒಂದು ಉಪಯೋಗಿ ಸಸ್ಯ. ಇದು aamrithaballiಯ ಎಲೆಗಳು, 5ರಿಂದ 6 ಎಲೆ, 5ರಿಂದ 6 tulasi ಚಿಗುರುಗಳು, ಇಷ್ಟು ಸಾಕು. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದುಕೊಳ್ಳಿ, ಧೂಳು ಕಸ ಇದ್ದರೆ ಹೋಗಲಿ. ನಂತರ ಇದರ ನೀರನ್ನು ತೆಗೆದು ಇದಕ್ಕೆ ನಾವೀಗ ಕಾಳು ಮೆಣಸನ್ನು ಹಾಕಿಕೊಳ್ಳೋಣ. ಇಡೀ ಕಾಳು ಮೆಣಸು 2 ಚಮಚ. ಇಡೀ ಕಾಳು ಮೆಣಸು ಇಲ್ಲದಿದ್ದರೆ ಪುಡಿಯನ್ನು ಆಗಬಹುದು. ನನಗೆ ಹೋಗಲಿದ್ದರೆ ಅರ್ಜೆಂಟು ಏನಾದರೂ ಗಡಿಬಿಡಿಯಲ್ಲಿದ್ದರೆ ನಾನು ಪುಡಿಯನ್ನು ಹಾಕಿ ಮಾಡುತ್ತೇನೆ. ಇವತ್ತು ನಾನು ಇಡೀ ಕಾಳು ಮೆಣಸಿನನ್ನು ಉಪಯೋಗ ಮಾಡಿ ಕಷಾಯ ಮಾಡ್ತಾ ಇದ್ದೇನೆ. ನೋಡಿ, ಅದನ್ನು ಒಂದು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಜಜ್ಜಿ ಇಟ್ಟುಕೊಳ್ಳಿ. ಈ ಥರ ಜಜ್ಜಿದ ಕಾಳು ಮೆಣಸಿನ ಪುಡಿಯನ್ನು ಈ ಅಮೃತ ಬಳ್ಳಿಯ ಎಲೆಗಳು ಮತ್ತು tulasi ಎಲೆ ಇರುವ ಪಾತ್ರಕ್ಕೆ ಹಾಕಿ. ಇದು ನುಣ್ಣಗೆ ಪುಡಿಯಾಗಬೇಕೆಂದೇನಿಲ್ಲ, ಸಾಮಾನ್ಯ ಪುಡಿಯಾದರೆ ಸಾಕು. ನಂತರ ಇದಕ್ಕೆ 2 ಚಮಚ ಬೆಲ್ಲದ ಪುಡಿ. ಇದು ಬೆಲ್ಲದ ಪುಡಿ ನನ್ನ ಹತ್ರ ಇತ್ತು, ಹಾಗಾಗಿ ಬೆಲ್ಲದ ಪುಡಿ ಹಾಕಿದ್ದೇನೆ. ಇಲ್ಲದಿದ್ದರೆ ಬೆಲ್ಲದ ತುಂಡು ಹಾಕಬಹುದು. ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಬೆಲ್ಲವನ್ನು ಹಾಕಿ ಇದಕ್ಕೆ. ಅದಾದ ನಂತರ ಅರಶಿನ ಪುಡಿ ಅರ್ಧ ಚಮಚ ಸಾಕು. ಇಷ್ಟನ್ನು ಹಾಕಿ ಇದಕ್ಕೆ ನೋಡಿ 3 ಗ್ಲಾಸ್ ನೀರನ್ನು ಹಾಕಿಕೊಳ್ಳಿ. 3 ಗ್ಲಾಸ್ ನೀರು ಹಾಕಿ ಕಷಾಯ ಇಟ್ಟರೆ ಅದು ಕುದಿದು ಬತ್ತಿ ನಮಗೆ ಒಂದು 2 ಗ್ಲಾಸ್ ಸಿಕ್ಕಿದರೆ ಸಾಕು. ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಬೇಕೆಂದಾದರೆ ಅರ್ಧಕ್ಕರ್ಧ ಬತ್ತಿಸಬಹುದು. ನಾನು ಯೂಶ್ವಲಿ ಈ ಥರ ಮೂರಿಟ್ಟು 3ರಿಂದ 2 ಪಾಲು ಮಾಡಿಕೊಳ್ಳುತ್ತೇನೆ. ನೋಡಿ, ಹೀಗೆ ಚೆನ್ನಾಗಿ ಕುದಿಯಲಿ. ನೋಡಿ, ಕುದಿದು ಬತ್ತುತ್ತಾ ಇದೆ ಅದು. ಇದು ಸಾಧಾರಣ 8ರಿಂದ 10 ನಿಮಿಷ ಸಾಕು ಇಷ್ಟು ಕಷಾಯ ತಯಾರಾಗಲು. ಅದನ್ನು ಒಂದು ಜಾಳಿಸುವ ಪಾತ್ರಕ್ಕೆ ಹಾಕಿ ಅದರ ಎಲೆ ಮತ್ತು ಕಾಳುಮೆಣಸಿನ ಚೂರುಗಳನ್ನು ಬೇರೆ ಮಾಡಿಕೊಳ್ಳಿ. ಒಂದು ಪಾತ್ರಕ್ಕೆ ಇದನ್ನು ಹಾಕಿಟ್ಟುಕೊಳ್ಳಿ. ಇದನ್ನು ಬಿಸಾಡಬಹುದು, ಇದೇನು ಉಪಯೋಗವಿಲ್ಲ. ಹೀಗೆ ಮಾಡಿದ ಕಷಾಯ ಈಗ ನನಗೆ 2 ಗ್ಲಾಸ್ ಆಗಿದೆ. ಇದರಲ್ಲಿ ಒಮ್ಮೆ ಉಪಯೋಗ ಮಾಡುವಾಗ ಇಷ್ಟು ಸಾಕು. ನೋಡಿ, ಕಾಲು ಗ್ಲಾಸು ಇದನ್ನೊಮ್ಮೆ ಆಚೆ ಈಚೆ ಮಾಡಿ ಮುಚ್ಚಿಟ್ಟೆ ನಾನು. ಅದರಿಂದ ಕಾಲು ಗ್ಲಾಸ್ ಕಷಾಯವನ್ನು ತೆಗೆದಿರಿಸಿಕೊಳ್ಳುತ್ತಾ ಇದ್ದೇನೆ. ನೋಡಿ, ಇದರಲ್ಲೀಗ 2 ಗ್ಲಾಸ್ ಕಷಾಯ ರೆಡಿಯಾಗಿದೆ. ಇದು ಇವತ್ತು ಸಾಯಂಕಾಲ ಒಮ್ಮೆ, ರಾತ್ರಿಗೊಮ್ಮೆ, ಬೆಳಿಗ್ಗೆಗೊಮ್ಮೆ, ಮತ್ತು 11 ಗಂಟೆಗೊಮ್ಮೆ ಸಾಕಾಗಬಹುದು. ನೋಡಿ, ಇಷ್ಟೇ ಕಷಾಯವನ್ನು ತೆಗೆದುಕೊಂಡರೆ ಸಾಕು. ಇದೊಂದು ಕಾಲು ಗ್ಲಾಸ್ ಆಗಬಹುದಷ್ಟೇ. ಇದನ್ನು ನೀವು ಬಿಸಿ ಇರುವಾಗ ಕುಡಿಯಲು ಕಷ್ಟವಾಗಬಹುದು, ಸ್ವಲ್ಪ ತಣಿದ ನಂತರ ಕುಡಿಯಬಹುದು. ಈ ಥರ ಕುಡಿದು ಚಪ್ಪರಿಸಿ ಕುಡಿದು ನೀವು ಕಷಾಯವನ್ನು ಕುಡಿದರೆ ನಿಮಗೆ ಈ ಥರದ ಗಂಟಲಿನ ಕೆರೆತದಿಂದ ಕೂಡಿದಂತಹ ಕಿರಿಕಿರಿ, ಗಂಟಲು ಕಿರಿಕಿರಿ ಅಂತ ಹೇಳ್ತೇವಲ್ಲ, ಅದಕ್ಕೆ ಬಹಳ ಪರಿಣಾಮಕಾರಿ. ಒಮ್ಮೆ ಪ್ರಯತ್ನಿಸಿ ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.